ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಈ ವ್ಲಾಗಲ್ಲಿ ಏನಂತ ಸ್ಪೆಷಲ್ ಅಂತ ಹೇಳೋದಾದರೆ, ನಾವು ಕಾರ್ ತೊಗೊಂಡಿದ್ವಲ್ಲ, ಸೊ ಇವತ್ತು ಅದನ್ನು ಪೂಜೆ ಮಾಡಿಸೋದಕ್ಕೆ ಅಂತ ಹೇಳಿ ನಮ್ಮ ಮನೆ ಹತ್ರ ಇರೋ ಗಣೇಶ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಹೋಗೋಕ್ಕೂ ಮುಂಚೆ ದೇವ್ರ ಸಾಮಾನೆಲ್ಲ ತೊಗೊಂಡು ಮತ್ತು ನಮ್ಮ ಮನೆ ಹತ್ರ ಇರೋ ಬೇಕ್ರಿನಲ್ಲಿ ಸ್ವೀಟ್ ತೊಗೊಂಡು ಈಗ ಹೊರಡ್ತಿದ್ದೀವಿ. ನಾನು, ಭಾಸ್ಕರ್ ಮತ್ತು ನಮ್ಮ ಮಕ್ಕಳು ಇಷ್ಟು ಜನ ಹೋಗ್ತಿದ್ದೀವಿ. ನಮ್ಮ ಮನೆ ರೋಡಲ್ಲೇ ಇರೋದು, ಜಸ್ಟ್ ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟು ದೂರ ಇದೆ ಅಷ್ಟೇ ನಮ್ಮ ಮನೆಯಿಂದ. ನಾವು ಯಾವಾಗಲೂ ಅಷ್ಟೇ ಯಾವುದೇ ವೆಹಿಕಲ್ ನಮ್ಮದು ಪೂಜೆ ಮಾಡಿಸೋದಾಗಿದ್ರೂ ಇದೇ ದೇವಸ್ಥಾನಕ್ಕೆ ಮೊದಲನೇದಾಗಿ ಬಂದು ನಾವಿಲ್ಲಿ ಪೂಜೆ ಮಾಡಿಸೋದಾಗಿರುತ್ತೆ. ಸೊ ಹಾಗಾಗಿ ಈ ಕಾರ್ನೂ ಇಲ್ಲಿಗೇನೆ ಫಸ್ಟು ತೊಗೊಂಡು ಬಂದಿದ್ದೀವಿ ಪೂಜೆ ಮಾಡಿಸೋದಕ್ಕೆ. ಇವರು ರಘುಸ್ವಾಮಿ ಅಂತ ಹೇಳಿ ಚಿಕ್ಕ ವಯಸ್ಸಿಂದ ನಮ್ಮನ್ನು ನೋಡಿಕೊಂಡು ಬಂದಿದ್ದಾರೆ. ಹಾಗಾಗಿ ನನ್ನ ಹಸ್ಬೆಂಡ್ ರೈಟ್ ಸೈಡ್ ನಿಂತ್ಕೊ ಅಂತ ಹೇಳಿದರು. ಮತ್ತು ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ.
ಗುರುಬಲವಿದ್ಯರ್ಥಂ ದೈವಬಲವಿದ್ಯರ್ಥಂ ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ ವರ್ಣಮನುಶುಂಭಮಾನ ಪತ್ನೀವ ಪತ್ನಿರ್ವಿಜಾಮಿನಾನಮ ಪ್ರಸಾದ ಸಿದ್ಧಿರಸ್ತು ಮನಸೋದಿಷ್ಟಾರ್ಥಫಲಸಿದ್ಧಿರಸ್ತು ಸಕಲಲೀಲಾಭ್ಯರ್ಥಂ ಐಶ್ವರ್ಯಾಭಿವೃದ್ಧ್ಯರ್ಥಂ ದೈವಾನುಗ್ರಹಸಿದ್ಧ್ಯರ್ಥಂ ದೈವಬಲವೃದ್ಧ್ಯರ್ಥಂ ಮಹಾಗಣಪತಿದೇವತಾ ಪ್ರಸಾದ ಸಿದ್ಧ್ಯರ್ಥೆ ಓಂ ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು, ಶುಭಫಲ ಸಿದ್ಧಿರಸ್ತು, ಆರೋಗ್ಯವಾಗಿ ಸಿದ್ಧಿರಸ್ತು, ಐಶ್ವರ್ಯಾಭಿವೃದ್ಧಿರಸ್ತು, ವ್ಯಾಪಾರ ವ್ಯವಹಾರಾಭಿವೃದ್ಧಿರಸ್ತು. ಈ ಕಡೆ ನೋಡಿ. ಪುರಾಣಿ ಸಮಾನಂ ವರ್ಣಮಭಿಶುಭಮಾನ ಸ್ವರ್ಗೀಯ ಪ್ರತಿಜಾಮಿನ ಸಿದ್ಧಿರಸ್ತು, ದೈವಾನುಗ್ರಹ ಸಿದ್ಧಿರಸ್ತು, ವಿದ್ಯಾ ಬುದ್ಧಿ ಜ್ಞಾನ ಸಿದ್ಧಿರಸ್ತು.
ನೋಡಿದ್ರಲ್ಲ, ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ತುಂಬ ಖುಷಿ ಆಗ್ತಿದೆ ಇಲ್ಲಿ ಬಂದು ಪೂಜೆ ಮಾಡಿಸಿದ್ದು. ಮತ್ತು ಹೊರಗಡೆ ಬಂದು ನೆನಪಿಗೆ ಅಂತ ಹೇಳಿ ಒಂದೆರಡು ಫೋಟೋಸ್ ಕ್ಲಿಕ್ ಮಾಡ್ಕೊಂಡ್ವಿ. ಮತ್ತು ಕಾರ್ ಒಳಗಡೆ ಹೋಗಿ ಸ್ವೀಟ್ಸ್ ತಿಂದ್ವಿ. ಇನ್ನೇನು ಕಾರು ಬಂತು. ಮತ್ತು ನಿನ್ನೆ ತಾನೇ ಪೂಜೆ ಸಹ ಚೆನ್ನಾಗಾಯಿತು ಗಣೇಶ ದೇವಸ್ಥಾನದಲ್ಲಿ. ಈಗ ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿಗೆ ಹೊರ್ ಹೊರಟಿದ್ದೀವಿ ಅಂತ ಹೇಳೋದಾದರೆ ಮುಂದೆ ಹೇಳ್ತೀನಿ ನಾನು ಈ ವ್ಲಾಗಲ್ಲಿ. Stay tuned and watch. ಈಗ ನಾವು ಹೋಗ್ತಿರೋದು ಪೆಟ್ರೋಲ್ ಹಾಕ್ಸೋದಕ್ಕೆ. ನಮ್ಮ ಮನೆ ಹತ್ರ ಇರೋ ಪೆಟ್ರೋಲ್ ಬಂಕ್ಗೆ ಹೋಗ್ತಿದ್ದೀವಿ. ಸೊ ಈಗ ಬಂದಿದ್ವಿ. ಫಸ್ಟ್ ಟೈಮ್ ಫುಲ್ ಟ್ಯಾಂಕ್ ಮಾಡಿಸೋದು ಬೇಡ ಅಂತ ಹೇಳಿ, ಫುಲ್ ಟ್ಯಾಂಕ್ ಮಾಡಿಸೋದು ಡೇಂಜರಸ್ ಅಂತಾರಲ್ಲ, ಸೊ ಹಾಗಾಗಿ ಟೂ ತೌಸಂಡ್ಗೆ ಪೆಟ್ರೋಲ್ ಹಾಕ್ಸಿದ್ವಿ ಫಸ್ಟು. ಸೊ ನೆನಪಿಗಿರಲಿ ಅಂತ ಅದನ್ನು ಶೂಟ್ ಮಾಡಿಕೊಂಡೆ. ಸೊ ಇಲ್ಲಿಂದ ಈಗ ನಮ್ಮ ಮನೆ ಹತ್ರ ಹೋಗ್ತಿದ್ವಿ, ನಮ್ಮ ಅಪ್ಪ ಅಮ್ಮನೆಲ್ಲ ಕರ್ಕೊಂಡು. ಇಲ್ಲಿ ಗಣೇಶ ಹತ್ರ ಬಂದು ಪೂಜೆ ಮಾಡಿದ್ವಿ. ಪೂಜೆ ಮಾಡಿಬಿಟ್ಟು ಈಗ ಮನೆ ಬಿಡ್ತಿದ್ದೀವಿ. ನೋಡ್ತಿದ್ದೀರಲ್ಲ, ಮಕ್ಕಳೆಲ್ಲ ತುಂಬಾ ಖುಷಿಯಾಗಿದ್ದಾರೆ, ಹೊಸ ಕಾರಲ್ಲಿ ಎಲ್ಲರೂ ಹೋಗ್ತಿದ್ದೀವಿ ಅಂತ ಹೇಳಿ. ನಾವು ಕಾರ್ ತೊಗೊಳ್ಬೇಕಾದ್ರೇ ಅಂದ್ಕೊಂಡ್ವಿ, ಅಲ್ಲಿಗೆ ಹೋಗಬೇಕು ಕಾರ್ ತೊಗೊಂಡು ಫಸ್ಟ್ ಅಂತ ಹೇಳಿ. ಸೊ ಈಗ ಅಲ್ಲಿಗೆ ಹೊರಡ್ತಿದ್ದೀವಿ. ಅದಕ್ಕೂ ಮುಂಚೆ ಇಲ್ಲಿ ಫಾಸ್ಟ್ಯಾಗ್ ರೀಚಾರ್ಜ್ ಮಾಡಿಸ್ಕೊಂಡ್ವಿ ಏರ್ಟೆಲ್ದು. ಸೊ ಇದೆಲ್ಲ ಮುಗ್ದಿದ ನಂತರ ಇಲ್ಲೇ ಮುಂದೆ ಆಲ್ರೆಡಿ ಲಂಚ್ ಟೈಮ್ ಆಗಿದೆ ಅಂತ ಹೇಳಿ V V S Grand Hotel ಇತ್ತು. ಸೊ ಇಲ್ಲಿ ಪಾರ್ಕಿಂಗ್ ಎಲ್ಲ ಚೆನ್ನಾಗಿತ್ತು ಜಾಗ. ಸೊ ಹಾಗಾಗಿ ಪಾರ್ಕಿಂಗ್ ಮಾಡಿ ಈಗ ಒಳಗಡೆ ಬಂದ್ವಿ. ಆರ್ಡರ್ ಮಾಡಿದ ಕೂಡಲೇ ಬೇಗ ಬೇಗ ಕೊಟ್ಟರು. ಸೊ ಇಲ್ಲಿ ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ ಮತ್ತು ಪ್ರೈಸಸ್ ಕೂಡ ರೀಸನಬಲ್ ಆಗಿತ್ತು.
Mummy, I don't want paneer.
ಮಕ್ಕಳು ಐಸ್ ಕ್ರೀಮ್ ತಿಂತಿದ್ದಾರೆ. ಸೊ ಇಲ್ಲಿ ತುಂಬಾ ಸೆಕೆ ಇತ್ತು, ಗಾಳಿ ಬೀಸ್ತಿದೆ, ಆದ್ರೂ ಹಬೆ ಗಾಳಿ ಥರಾನೇ ಬರ್ತಿತ್ತು. ಸೊ ಇಲ್ಲೇ ಹೀಗಿರುತ್ತೆ, ಇನ್ನು ಅಲ್ಲೋದ್ರೆ ಇನ್ನು ಹೇಗಿರುತ್ತೋ ಅಂದ್ಕೊಂಡ್ವಿ. ಮತ್ತು ನಾವಿಲ್ಲಿ ಬಿಡೋ ಹೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿತ್ತು. ಇಲ್ಲಿ ಮುಂದೆ ಎಳ್ನೀರಿತ್ತು ಅಂತ ಹೇಳಿ ಅಮ್ಮ ಕುಡಿಬೇಕು ಅಂತ ಹೇಳಿದ್ದಕ್ಕೆ ನಿಲ್ಲಿಸ್ಬಿಟ್ಟು ಈಗ ಎಳ್ನೀರು ಕುಡಿದ್ವಿ ಎಲ್ಲರೂ ಕೂಡ.
ಕುಡ್ದಿದ ನಂತರ ಈಗ ಇಲ್ಲಿಂದ ಡೈರೆಕ್ಟ್ ನಾವು ಯಾವಾಗಲೂ ಆನ್ the way ಹೋಗ್ತಾ ಅಲ್ಲಿ ಹೋಗಿನೇ ನಾವು ಹೋಗೋದು. ಅದು ಯಾವ ಜಾಗ ಅಂತ ಮುಂದೆ ಗೊತ್ತಾಗುತ್ತೆ, ನೋಡ್ತಿದ್ದೀರಲ್ಲ. Thirty two feet Baba temple ನ ಮಾಡಿದ್ದಾರೆ. ಇದು ಹಾಸನ್ ಹೈವೇ. ಬ್ಯಾಂಗ್ಳೂರಿಂದ just two and half hours two ಅವರ್ಸಲ್ಲಿ ಇಲ್ಲಿ ರೀಚ್ ಆಗ್ಬೋದು. ಬ್ಯಾಂಗ್ಳೂರಿಂದ ಇಲ್ಲಿಗೆ ಒನ್ ತರ್ಟಿ ಕಿಲೋಮೀಟರ್ಸ್ ಆಗಿರುತ್ತೆ. ಇಲ್ಲಿ ಅಕ್ಕಿ ದಾನನೂ ಮಾಡ್ಬೋದು. ನೋಡ್ತಿದ್ದೀರಲ್ಲ ಎಷ್ಟು ಬ್ಯೂಟಿಫುಲ್, ಕಾಮ್, ಪೀಸ್ಫುಲ್ ಆಗಿದೆ ಈ ಪ್ಲೇಸ್. ತುಂಬಾ ನನಗೆ ಇಷ್ಟ. ನಾವು ಯಾವಾಗಲೂ ಅಷ್ಟೇ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಮುಂಚೆ ತುಂಬ ಸುಮಾರು ವರ್ಷದಿಂದ ಇಲ್ಲಿ ಬಂದಿನೇ ಹೋಗೋದಾಗಿದೆ ನಾವು. ಹಾಗಾಗಿ ನಿಮಗೂ ತೋರಿಸ್ಕೊಡ್ತಿದ್ದೀನಿ. ನೀವು ಯಾರಾದರೂ ಇಲ್ಲಿ ಹೋಗಿದ್ರೆ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ದೇವಸ್ಥಾನದಿಂದ ಹೊರಗಡೆ ಈ ಕಡೆಗೆ ಬರೋದಾದರೆ ಇಲ್ಲಿ ದೇವ್ರುಗಳನ್ನ ಇಟ್ಟಿದ್ದಾರೆ. ಶನಿ ಶಿಂಗ್ಲಾಪುರನಲ್ಲಿ ಶನಿ ಮಹಾತ್ಮ ದೇವರಿಲ್ಲ, ಅದೇ ರೀತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ ಕೂಡ. ಮತ್ತು ಪ್ರತಿದಿನ ಅನ್ನದಾನ ಕೂಡ ನಡೆಯುತ್ತೆ ಇಲ್ಲಿ. ಸೊ ಡೀಟೇಲ್ಸ್ ಎಲ್ಲ ಬೋರ್ಡಲ್ಲಿದೆ, ನೋಡ್ತಿರ್ಬೋದು ನೀವು ಸಹ. ಇಲ್ಲಿ ಸುತ್ತಲೂ ಗ್ರೀನ್ರಿ ನೋಡ್ಬೋದಾಗಿದೆ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಒಳಗಡೆ ಬಂದರೆ ದತ್ತಾತ್ರೇಯ ಸ್ವಾಮಿ ದರ್ಶನ ಮಾಡ್ಕೋಬೋದು. ಮತ್ತು ಆಂಜನೇಯ ಸ್ವಾಮಿ ಇಲ್ಲಿ ನೋಡ್ತಿರ್ಬೋದು, ಕಲ್ಲಲ್ಲಿ ಕೆತ್ತನೆ ಮಾಡಿರೋದು ತುಂಬಾ ಅದ್ಭುತವಾಗಿದೆ. ಹೊರಗಡೆ ಹೋಗ್ತಾ ನೋಡ್ತಿದ್ದೀರಲ್ಲ, ಇನ್ನೊಂದು ಬಾಬಾ ಸ್ಟ್ಯಾಚ್ಯೂ ಸಹ ಇಟ್ಟಿದ್ದಾರೆ. ಇದು ಕೇವ್ ಬೇಸ್ಡ್ ಥೀಮಲ್ಲಿ ಮಾಡಿರೋವಂಥದ್ದು, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಫಸ್ಟ್ ಬಾಬಾ ಕೇವ್ ಟೆಂಪಲ್ ಬಂದು ಇಲ್ಲೇ ನಾನು ಮೊದಲನೇದಾಗಿ ನೋಡಿದ್ದು. ಮತ್ತೆ ಇನ್ನೊಂದು ಇದೇ ರೀತಿ ಚಿತ್ರದುರ್ಗ ಹೈವೇ ಹತ್ರ ಬರುತ್ತೆ ಬಾಬಾ ಟೆಂಪಲ್. ಇದೇ ರೀತಿ ಕೇವ್ ಬೇಸ್ಡ್ ಟೆಂಪಲ್ ಆಗಿರುತ್ತೆ. ಅದು ನಾನು ಗೋವಾ ಟ್ರಿಪ್ ಡೇ ಒನ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಮತ್ತು ಇಲ್ಲಿಂದ ನಾವು ಹೊರಡ್ತಿದ್ದೀವಿ. ನನ್ನ ಮಗ ಎರಡು ವಾರದಿಂದ ಒಂದೇ ಹಾಡು ಹಿಡ್ದ್ಬಿಟ್ಟಿದ್ದಾನೆ. ಸೊ ಅದು ಯಾವ ಹಾಡು ಅಂತ ಇಲ್ಲಿ ಹಾಡ್ತಿದ್ದಾನೆ ನೋಡಿ. ಎಷ್ಟು ಚೆನ್ನಾಗಿ ಹಾಡ್ತಿದ್ದ. ನಮ್ಮಮ್ಮ ಕೂಡ ತುಂಬಾ ಚೆನ್ನಾಗಿ ಹಾಡ್ತಿದ್ದಾನೆ ಅಂತ ಹೇಳ್ತಿದ್ರು. ಮತ್ತು ಈ ಸಾಂಗ್ ಬಂದು ಸಿದ್ದಯ್ಯ ಸ್ವಾಮಿ ಬನ್ನಿ ಅಂತ ಒಂದು ಸಾಂಗ್ ಇದೆ ಅಲ್ಲ, ಸೊ ಅದು ಇಲ್ಲಿ ಸಾಂಗ್ ಪ್ಲೇ ಆಗ್ತಿತ್ತು, ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ನಾನು ಇಲ್ಲಿ ಮ್ಯೂಟ್ ಮಾಡಿದ್ದೀನಿ. ವಾವ್, ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಈ ಸನ್ಸೆಟ್. ನನಗೆ ತುಂಬಾ ಇಷ್ಟ ಆಗುತ್ತೆ ನೇಚರ್ ಮಧ್ಯೆ ಕಾಲ ಕಳಿಬೇಕಂದ್ರೆ. So travelling is best therapy ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ಇಲ್ಲಿ ಸಕಲೇಶ್ಪುರ ಮುಂದೆ ಬಂದರೆ ಇಲ್ಲಿ ಹೋಟೆಲ್, ಯಾವಾಗಲೂ ನಾವು ಇದೇ ಹೋಟೆಲ್ಗೆ ಬರೋದು.
Surabhi restaurant. So ಇಲ್ಲಿಂದ ನಾವು ಧರ್ಮಸ್ಥಳ ಹೋಗುವಾಗ ಮಧ್ಯೆ ಎಲ್ಲೂ ಅಷ್ಟಾಗಿ ಒಳ್ಳೆ ಹೋಟೆಲ್ ಸಿಗಲ್ಲಲ್ಲ, ಸೊ ಇಲ್ಲಿನೇ ಡಿನ್ನರ್ ಮಾಡಿಕೊಂಡು ಹೊರಡ್ತೀವಿ. ಧರ್ಮಸ್ಥಳ ಇನ್ನು ಒಂದು ತ್ರೀ ಕಿಲೋಮೀಟರ್ಸ್ ಹಿಂದೆ ಇರ್ಬೋದು. ಒಳ್ಳೆ ಒಳ್ಳೆ ಲಾಜಸ್ ಮಾಡಿದ್ದಾರೆ ಇಲ್ಲಿ, ಚೆನ್ನಾಗಿದೆ ದೊಡ್ಡ ದೊಡ್ಡದಾಗಿ. ಮತ್ತು ರೀಚ್ ಆದ್ವಿ. ನೋಡ್ತಿದ್ದೀರಲ್ಲ ಧರ್ಮಸ್ಥಳ ಗೇಟ್. ಸೊ ತುಂಬಾ ರಶ್ ಇತ್ತು. ನಾಳೆ ಬೇರೆ ಸಂಡೇ.
ಮಾರ್ನಿಂಗೇ ಎದ್ದು ಈಗ ಟೈಮ್ ಅರೌಂಡ್ ಸೆವೆನ್ ಆಗಿದೆ. ಈಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗಬೇಕು.
ತುಂಬಾ ರಶ್ ಇದ್ದಿದ್ದ ಕಾರಣ ನಾವು ಯಾವಾಗಲೂ ಮಾಡ್ಕೊಳ್ಳೋ ಹತ್ರ ರೂಮ್ ಸಿಗಲಿಲ್ಲ. ಸೊ ದೇವಸ್ಥಾನ ಪಕ್ಕನೇ ಯಾತ್ರಿ ಲಾಡ್ಜಿಂಗ್ ಅಂತ ಇತ್ತು. ಸೊ ಇಲ್ಲಿ ರೂಮ್ ಸಿಕ್ಕಿದ್ದು, ಎ ಸಿ ರೂಮ್ಸ್ ಚೆನ್ನಾಗಿದೆ. ಮತ್ತು ಅಪ್ಪ ಅಮ್ಮ ಮಕ್ಕಳು ಎಲ್ಲ ಬರೋದಿತ್ತು, ಹಾಗಾಗಿ ಭಾಸ್ಕರ್ ಕಾಫಿ ಕುಡಿತಿದ್ದಾರೆ. ನನಗೆ ಕಾಫಿ ಕುಡಿಯೋ ಅಭ್ಯಾಸ ಇಲ್ವಲ್ಲ, ಸೊ ಹಾಗಾಗಿ ನಾನು ಕಾಫಿ ಕುಡ್ದಿಲ್ಲ. ನೇತ್ರಾವತಿ ನದಿ ನೋಡ್ಕೊಂಡು ಹೋದ್ವಿ. ಇಲ್ಲೂ ಸಹ ತುಂಬಾ ರಶ್ ಇತ್ತು, ತುಂಬಾ ಜನ ಇದ್ದಾರೆ. ಸೊ ದರ್ಶನ ಎಲ್ಲ ಹೇಗಾಗುತ್ತೆ ಏನು ಅಂತ ಅಂದ್ಕೊಂಡು ಹೋದ್ವಿ. ಈಗ ಅಯೋಧ್ಯ ಆದಿತ್ಯ ಹೋಟೆಲ್ಗೆ ಬಂದಿದ್ದೀವಿ. ಸೊ ಇಲ್ಲಿ ಈಗ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಡಬೇಕಿದೆ. ಮತ್ತು ಅಲ್ಲಿ ರಶ್ ಆಗಿಬಿಟ್ರೆ, ಅಲ್ಲಿ ದರ್ಶನಕ್ಕೆಲ್ಲ ಲೇಟ್ ಆದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಲ್ವಾ, ಮಕ್ಳಿಗೆಲ್ಲ ತಿನ್ಸ್ಕೊಂಡು ಹೋದರೆ ಬೆಟರ್ ಅಂತ ಹೇಳಿ ಫಸ್ಟು ಹೋಟೆಲ್ಗೆ ಬಂದು ಟಿಫಿನ್ ಎಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಿದ್ದೀವಿ. ನೋಡ್ತಿದ್ದೀರಲ್ಲ, ಈ ಕ್ಷೇತ್ರಕ್ಕೆ ಬಂದ್ರೇ ಒಂಥರ ಪಾಸಿಟಿವ್ ಫೀಲ್ ಇರುತ್ತೆ, ತುಂಬಾ ಖುಷಿ ಆಗುತ್ತೆ. ಹೋಗಿದ ಕೂಡಲೇ ನೋಡಿದ್ವಿ, ತುಂಬಾ ರಶ್ ಇತ್ತು. ಸಂಡೇ ಬೇರೆ ಆಗಿರೋದ್ರಿಂದ. ಹಾಗಾಗಿ ಟೂ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಹೊರಟ್ವಿ. So one and half hour two hour ಒಳಗಡೆನೆ ದರ್ಶನ ಎಲ್ಲ ಮುಗ್ದೋಯ್ತು. ತುಂಬಾ ಖುಷಿ ಆಯಿತು. ಇಲ್ಲಿ ನಮ್ಮಮ್ಮ ಅಪ್ಪ ಎಲ್ಲ ದರ್ಶನ ಮುಗಿಸ್ಕೊಂಡು ಬರ್ತಿದ್ದಾರೆ ಅಲ್ಲಿ. ಸೊ ಹಾಗಾಗಿ ವಿಡಿಯೋ ಕ್ಯಾಪ್ಚರ್ ಮಾಡಿದೆ ನಾನು ಮುಂಚೆನೇ ಬಂದಿರೋದ್ರಿಂದ. ಸೊ ನಾನು ಮುಂಚೆನೇ ಬಂದುಬಿಟ್ಟು ಕಾರ್ ಪೂಜೆಗೆ ಅಂತ ಹೇಳಿ ತೊಗೊಂಡೆ ticket. Just two hundred rupees ಆಗಿರುತ್ತೆ ಟಿಕೆಟ್ ಇಲ್ಲಿ. ಮತ್ತು ಇಲ್ಲಿ ಧರ್ಮಸ್ಥಳದಲ್ಲಿ ಹೊಸ ಗಾಡಿಗಳನ್ನ ಮಾತ್ರ ಪೂಜೆ ಮಾಡೋದಾಗಿರುತ್ತೆ. ಸೊ ಹೊಸ ವೆಹಿಕಲ್ ರಿಜಿಸ್ಟ್ರೇಷನ್ ಎಲ್ಲ ತೋರಿಸಿದ್ರೆ ಮಾತ್ರ ಇಲ್ಲಿ ಪೂಜೆ ಮಾಡಿಸೋದಕ್ಕೆ ಅವಕಾಶ ಇರುತ್ತೆ. ಭಾಸ್ಕರ್ ಕಾರ್ ತೊಗೊಳ್ವಾಗ್ಲೇ ಅಂದ್ಕೊಂಡಾಗೇ ಹೇಳಿದರು ಫಸ್ಟು ಧರ್ಮಸ್ಥಳದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ. ಆದರೆ ಗಣೇಶ ಎಲ್ಲ ದೇವ್ರಿಗೂ ಅಧಿಪತಿ ಗಣೇಶ ಆಗಿರೋದ್ರಿಂದ ಗಣೇಶಗೆ ನೆನೆ ಮಾಡಿಸ್ಬಿಟ್ಟು ಈಗ ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಪೂಜೆ ಮಾಡಿಸಿದ್ದು ತುಂಬಾ ಖುಷಿ ಆಯಿತು. ಅಲ್ಲಿಂದ ಆ್ಯಸ್ ಯೂಶುವಲ್ ನಾವು ಪ್ರತಿ ಸಲ ಬಂದಾಗ್ಲೂ ಧರ್ಮಸ್ಥಳ ಆದಮೇಲೆ ಸೌತಡ್ಕ ಮಹಾಗಣಪತಿ ದೇವಸ್ಥಾನಕ್ಕೆ ಬರೋದಾಗಿರುತ್ತೆ. ನನ್ನ ಲಾಸ್ಟ್ ವ್ಲಾಗ್ ಅಂದರೆ ನಮ್ಮಪ್ಪ ಬರ್ಡೇ ವ್ಲಾಗಲ್ಲಿ ನಾವು ಇಲ್ಲಿಗೆ ಬಂದಿದ್ದು. ಸೊ ಇದೇ ರೀತಿ ಎಲ್ಲ ಸಲಿನೂ ದರ್ಶನ ಆಗುತ್ತೆ ನಮಗೆ ಬಂದಾಗ. ಅವತ್ತು ನಾವು ಹೋಗಿರೋ ದಿನ ಪೌರ್ಣಮಿ ಆಗಿರೋದ್ರಿಂದ ವಿಶೇಷವಾದ ಪೂಜೆ ಬೇರೆ ನಡೀತಿತ್ತು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಯಾವಾಗಲೂ ಇದೇ ರೀತಿ ಪೂಜೆ ಆಗ್ತಿರುತ್ತೆ ಇಲ್ಲಿ. ಮತ್ತು ನಾವು ಹೋಗಿದ್ದ ಟೈಮಲ್ಲಿ ಆರತಿ ಎಲ್ಲ ಮಾಡ್ತಿದ್ರು. ಸೊ ಚೆನ್ನಾಗಾಯಿತು ಇಲ್ಲಿ ಕೂಡ ದರ್ಶನ. ಸೊ ಎಲ್ಲ ಇಲ್ಲಿ ಮುಗಿಸ್ಕೊಂಡು ಈಗ ಹೊರಡ್ತಿದ್ದೀವಿ. ವಿಪರೀತ ಬಿಸಿಲಿರೋದ್ರಿಂದ. ಇಲ್ಲೇ ದೇವಸ್ಥಾನದ ಆಪೋಸಿಟಲ್ಲಿ ಒಂದು ಹೊಸದು ಶಾಪ್ ಓಪನ್ ಮಾಡಿದ್ದಾರೆ. ಸೊ ಲೈಮ್ ಸೋಡಾ ಮತ್ತು ವೆರೈಟೀಸ್ ಎಲ್ಲ ಇಟ್ಟಿದ್ದಾರೆ, ಬೇರೆ ಬೇರೆ ಬೇಕ್ರಿ ಐಟಮ್ಸ್ ಮತ್ತು ಸ್ಪೈಸಸ್ ಆಗಿರ್ಬೋದು ಎಲ್ಲನೂ ಎಲ್ಲ ಲೇಡೀಸೇ ಮೇಂಟೈನ್ ಮಾಡ್ತಿದ್ರು. ತುಂಬಾ ಖುಷಿ ಆಯಿತು. ಈ ಇಡೀ ಶಾಪಲ್ಲಿ ಬರೀ ಲೇಡೀಸೇ ಇದ್ದರು, ಖುಷಿ ಆಯಿತು ನೋಡಿ. ಸೊ ಈಗ ಭಾಸ್ಕರ್ಗೆ ತುಂಬ ಸೆಕೆ ಆಗ್ತಿತ್ತು ಅಂತ ಹೇರ್ ಬ್ಯಾಂಡ್ ತೊಗೊಂಡು ಹಾಕ್ಕೊಂಡ್ರು, ಫನ್ನಿ ಆಗಿತ್ತು. ಮತ್ತು ಇಲ್ಲಿಂದ ಸ್ಟ್ರೇಟ್ ಕುಕ್ಕೆಗೆ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗೋದಾಗಿದೆ. ಸೊ ಈಗ ರೀಚ್ ಆಗಿದ್ದೀವಿ. ಪಾರ್ಕಿಂಗ್ ಮಾಡಿ ಈಗ ಒಳಗಡೆ ಹೋಗ್ತಿದ್ದೀವಿ. ನೋಡ್ತಿದ್ದೀರಲ್ಲ, ಈ ಸ್ಟಾಲ್ಸ್ ಮಧ್ಯೆ ಹೋಗೋದಾಗಿದೆ. ಸೊ ತುಂಬಾ ಬಿಸಿಲಿತ್ತು, ಮತ್ತು ಹೋಗೋದು ಅಷ್ಟೇ ಸ್ವಲ್ಪ ದೂರನೇ ಅನಿಸ್ತು. ಈಗ ಮುಂಚೆ ಥರ ಇಲ್ಲ, ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ ಇಲ್ಲಿ ಸಿಸ್ಟಮ್. ಮತ್ತು ಇಂಪ್ರೂವ್ಮೆಂಟ್ ಸಹ ಅಷ್ಟೇ ತುಂಬಾ ಇದೆ. ತುಂಬಾ ಖುಷಿ ಆಗುತ್ತೆ ಈ ಥರ ಇಂಪ್ರೂವ್ಮೆಂಟ್ ನೋಡಿ. ಬೆಂಗಳೂರಿಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಇಲ್ಲಿ. ಮತ್ತು ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಮಕ್ಕಳು ಇವತ್ತು ಆನೆನೇ ನೋಡಲಿಲ್ಲ ಅಂತ ಕೇಳ್ತಿದ್ರು. ಇವತ್ತು ಸ್ವಲ್ಪ ಬೇಗ ಬಂದಿದ್ದೀವಿ ದರ್ಶನಕ್ಕೆ, ಹಾಗಾಗಿ ಆನೆ ಇದ್ದಿಲ್ಲ ದೇವಸ್ಥಾನದಲ್ಲಿ, ಅದೊಂದು ಬೇಜಾರಾಯಿತು ಮಕ್ಕಳಿಗೆ. ಸೊ ಅದು ಬಿಟ್ಟರೆ ದೇವ್ರ ದರ್ಶನ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಎಲ್ಲ ಚೆನ್ನಾಗಾಗಿದ್ದು ಖುಷಿ ಇದೆ. ಈಗ ಬಿಸಿಲಿಗೆ ವಾಟರ್ ಮಿಲನ್ ತಗೊಂಡು ತಿಂದ್ವಿ. ಈಗ ಹೊರಡ್ತಿದ್ದೀವಿ. ನೋಡ್ತಿದ್ದೀರಲ್ಲ ಆರ್ಚ್ ಮತ್ತು ಎಲ್ಲನೂ ತುಂಬಾ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ತುಂಬಾ ದೊಡ್ಡ ಕಾಂಪ್ಲೆಕ್ಸ್, ಅದ್ರ ಒಳಗಡೆ ಒಂದು ಹೋಟೆಲ್. ಆ ಹೋಟೆಲಲ್ಲಿ ತುಂಬ ಚೆನ್ನಾಗಿರುತ್ತೆ ಊಟ ಅಂತ ಹೇಳಿ ನಮ್ಮಪ್ಪ ಕರ್ಕೊಂಡು ಬಂದಿದ್ದಾರೆ. ಸೊ ಈಗ ಊಟ ಎಲ್ಲ ಮಾಡಿದ್ವಿ, ತುಂಬಾ ಚೆನ್ನಾಗಿದೆ. Neo Mysore cafe pure veg ನೋಡ್ತಿದ್ದೀರಲ್ಲ, ದೇವಸ್ಥಾನದ ಮುಂದೆ ರೋಡಲ್ಲೇ ಇದೆ ಇದು. ವೆಜ್ ರೆಸ್ಟೋರೆಂಟ್ ಆಗಿರುತ್ತೆ. ಸೊ ಇಲ್ಲಿ ಕುಕ್ಕೆ ಸ್ಪೈಸಸ್, ಕುಕ್ಕೆ ಫ್ಯಾನ್ಸಿ ಈ ರೀತಿ ಸ್ಟಾಲ್ಸ್ ಎಲ್ಲ ಇಟ್ಟಿದ್ದಾರೆ. ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೆ. ಕೀರ್ತನನು ಅಮ್ಮ ರೆಸ್ಟ್ ರೂಮ್ಗೆ ಹೋಗಿದ್ರು, ಹಾಗಾಗಿ ನನ್ನ ಮಗ ಎಲ್ಲ ಟಾಯ್ ಫೇಸಸ್ನ ಹಾಕೊಂಡು ಎಂಜಾಯ್ ಮಾಡ್ತಿದ್ದ. ನೋಡ್ತಿದ್ದೀರಲ್ಲ, ಮಿಕ್ಕಿ ಮೌಸ್ ಹಾಕೊಂಡು ಬಂದಿದ್ದಾನೆ. ಇದು ಸೆಟಪ್ ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಆರೆಂಜ್ ಸ್ಟಿಕ್ಕರ್ಸ್ ತೊಗೊಂಡು ತಿಂದ್ವಿ. ಎಷ್ಟು ದಿನ ಆಗಿತ್ತು ತಿಂದು. ಈ ಕಡೆ ಎಲ್ಲ ಬಂದರೆ ನಾವು ಇದನ್ನೇ ತಿನ್ನೋಕೆ ಇಷ್ಟಪಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಸಿಕ್ಸ್ ಆಗಿತ್ತು. ಈಗ ಕುಣಿಗಲ್ ಹತ್ರ ಬಂದಿದ್ದೀವಿ. ಇಲ್ಲಿ famous hotel Swathi deluxe hotel, ಇಲ್ಲಿ ಬಂದಿದ್ದೀವಿ ಈವ್ನಿಂಗ್ ಸ್ನ್ಯಾಕ್ಸ್ ಕಾಫಿಗೆ ಅಂತ ಹೇಳಿ. ಸೊ ಇಲ್ಲಿ ಕಾರ್ ಪಾರ್ಕ್ ಮಾಡಿ ಈಗ ಒಳಗಡೆ ಹೋಗ್ತಿದ್ದೀವಿ. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ಆಟ ಆಡೋದಕ್ಕೆ ಪಾರ್ಕ್ ಏರಿಯಾ ಎಲ್ಲ ಇದೆ. ಸೊ ಹಾಗಾಗಿ ನಾವು ಪ್ರತಿ ಸಲ ಈ ಕಡೆ ಬರುವಾಗ ಇದೇ ಹೋಟೆಲ್ಗೆ ಬರ್ತೀವಿ. ಫುಡ್ ಅಂತೂ ಹೇಳೋದೇ ಬೇಡ, ಒಂದಕ್ಕಿಂತ ಒಂದು ತಿಂತಿದ್ರೆ ಅಷ್ಟು ಸಖತ್ತಾಗಿ ಅಷ್ಟು ಯಮ್ಮಿ ಯಮ್ಮಿಯಾಗಿರುತ್ತೆ ಇಲ್ಲಿ. ನನಗಂತೂ ತುಂಬಾ ಇಷ್ಟ ಇಲ್ಲಿ ಬಂದು ತಿನ್ನೋದಂದರೆ. ಸೊ ನಂಗೆ ಏನೇನು ಇಷ್ಟನೋ ಎಲ್ಲ ತೊಗೊಂಡು ತಿಂದೆ. ಅದಾದಮೇಲೆ ಈಗ ಮನೆಗೆ ಹೊರಡೋ ಸಮಯ. ಸೊ ಮನೆ ಹತ್ತತ್ರ ಬಂದಿದ್ದೀವಿ. ಟೈಮ್ ಅರೌಂಡ್ ನೈನ್ ಥರ್ಟಿ ಆಗಿತ್ತೇನೋ ಬಂದಾಗ. ಸೊ ಇದಿಷ್ಟೇ, ನಾನು ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.